ನ್ಯೂಸ್ಗೆ ಸ್ವಾಗತ. ಇದು ವೀರಶೈವ ಲಿಂಗಾಯತರ ಧ್ವನಿ. ಆತ್ಮೀಯ ಬಂಧುಗಳೇ, ಇಂದು ಬೆಂಗಳೂರು ಮಹಾನಗರದಲ್ಲಿ ಅಖಿಲ ಭಾರತ ವೀರಶೈವ ಲಿಂಗಾಯತ ಮಹಾಸಭಾದ ಜಿಲ್ಲಾ ಅಧ್ಯಕ್ಷರು ಹಾಗೂ ಪದಾಧಿಕಾರಿಗಳ ಸಭೆ ನಡೆಯಿತು. ಅಖಿಲ ಭಾರತ ವೀರಶೈವ ಲಿಂಗಾಯತ ಮಹಾಸಭಾದ ರಾಷ್ಟ್ರೀಯ ಅಧ್ಯಕ್ಷ ಶಾಮನೂರ್ ಶಿವಶಂಕರಪ್ಪನವರ ಅಧ್ಯಕ್ಷತೆಯಲ್ಲಿ ಈ ಸಭೆ ನಡೆಯಿತು. ಈ ಸಭೆಯಲ್ಲಿ ರಾಷ್ಟ್ರೀಯ ಪ್ರಧಾನ ಕಾರ್ಯದರ್ಶಿ ಹಾಗೂ ಸಚಿವರಾದಂಥ ಈಶ್ವರ್ ಖಂಡ್ರೆ ಹಾಗೂ ಕಾರ್ಯದರ್ಶಿಯಾದಂಥ ರೇಣುಕಾ ಪ್ರಸನ್ನ ಹಾಗೂ ರಾಜ್ಯಾಧ್ಯಕ್ಷರಾದಂಥ ಶಂಕರ್ ಬಿದರಿ ಹಾಗೂ ಪ್ರಧಾನ ಕಾರ್ಯದರ್ಶಿ ನಟರಾಜ್ ಸಾಗರ ಸಾಗರನಹಳ್ಳಿ ಹಾಗೂ ಉಪಾಧ್ಯಕ್ಷರಾದಂಥ ಸಚ್ಚಿದಾನಂದ ಮೂರ್ತಿ ಸೇರಿದಂತೆ ರಾಜ್ಯದ ಎಲ್ಲ ಜಿಲ್ಲಾಧ್ಯಕ್ಷರು ಈ ಸಭೆಯಲ್ಲಿ ಭಾಗವಹಿಸಿದರು. ಹಾಗೂ ರಾಷ್ಟ್ರೀಯ ಮಹಿಳಾ ಅಧ್ಯಕ್ಷೆ ವೀಣಾ ಕಾಶಪ್ಪನವರು ಕಾಶಪ್ಪನವರು ಸಹ ಈ ಸಭೆಯಲ್ಲಿ ಭಾಗವಹಿಸಿದ್ದರು. ರಾಜ್ಯದಲ್ಲಿ ವೀರಶೈವ ಲಿಂಗಾಯತ ಮಹಾಸಭಾದ ವತಿಯಿಂದ ಇಂದು ಮಹತ್ವದ ನಿರ್ಣಯ ಕೈಗೊಳ್ಳಲಾಯಿತು. ಮುಂಬರುವ ಜಾತಿ ಗಣತಿಯಲ್ಲಿ ಎಲ್ಲರೂ ವೀರಶೈವ ಲಿಂಗಾಯತ ಎಂಬುದನ್ನೇ ಬರೆಸಬೇಕು ಮತ್ತು ಧರ್ಮದ ಕಾಲಂನಲ್ಲಿ ಹಿಂದೂ ಧರ್ಮ ಎಂದು ಬರೆಸಬೇಕೆಂದು ಸಭೆಯು ಒಮ್ಮತದ ನಿರ್ಣಯಕ್ಕೆ ಬಂತು. ಈ ಸಮಯದಲ್ಲಿ ರಾಜ್ಯಾಧ್ಯ ರಾಜ್ಯಾಧ್ಯಕ್ಷರಂತಹ ಶಂಕರ್ ಬಿದರಿಯವರು ಸಭೆಯಲ್ಲಿ ಏನು ಮಾತನಾಡಿದರು ಕೇಳೋಣ ಬನ್ನಿ.
ಸನ್ಮಾನ್ಯ ಶ್ರೀ ಶಿವಶಂಕರಪ್ಪನವರೇ, ನಮ್ಮ ರಾಜ್ಯ ಘಟಕದ ಉಪಾಧ್ಯಕ್ಷರಾಗಿರ್ತಕ್ಕಂಥ ಸನ್ಮಾನ್ಯ ಶ್ರೀ ಅಮರೇಗೌಡ್ರೆ, ನಮ್ಮ ಇಲ್ಲಿ ಉಪಸ್ಥಿತರಿರ್ತಕ್ಕಂಥ ಮಹಾಸಭೆಯ ರಾಷ್ಟ್ರ ಮಟ್ಟದ, ರಾಜ್ಯ ಮಟ್ಟದ ಮತ್ತು ಜಿಲ್ಲಾ ಮಟ್ಟದ ಮತ್ತು ಫ್ರಂಟ್ ಆರ್ಗನೈಸೇಷನ್ ಎಲ್ಲ ಪದಾಧಿಕಾರಿಗಳೇ, ಇವತ್ತು ನಾವು ಒಂದು ತೀರ್ಮಾನವನ್ನು ಮಾಡಲಿಕ್ಕೆ ನಾವು ಇವತ್ತು ಎಲ್ಲರೂ ಸೇರಿದ್ವಿ. ಏನು ತೀರ್ಮಾನ ಅಂದ್ರೆ, ಈಗ ಹೊಸದಾಗಿ ನಡೆಸ್ತಾ ಇರ್ತಕ್ಕಂಥ ಜಾತಿ ಗಣತಿಯಲ್ಲಿ ನಾವು ಏನ್ ಬರ್ಸ್ಬೇಕು ಅಂತ. ಹೋದ ವಿಷಯದ ಬಗ್ಗೆ ನಾವು ಆ ಹೋದ ಜಯಪ್ರಕಾಶ್ ಹೆಗಡೆ ಅಥವಾ ಕಾಂತರಾಜ್ ಆಯೋಗದಲ್ಲಿ ಆದಂಥ ಲೋಪದೋಷಗಳನ್ನ ತಮ್ಮೆಲ್ಲ ಸರ್ಕಾರದ ಗಮನಕ್ಕೆ ನಾವು ತಂದ್ವಿ ಮತ್ತು ಕಾನೂನು ಪ್ರಕಾರ ಅದು ಯಾವ ರೀತಿಯಾಗಿ ಅದನ್ನು ಒಪ್ಕೋಬಾರ್ದು ಅಂತ ಅಂತಕ್ಕಂಥ ವಾದವನ್ನ ನಾವು ಮಂಡಿಸಿದ್ವಿ. ಸರ್ಕಾರ ಆ ವಾದವನ್ನು ಒಪ್ಪಿ ಈಗ ಹೊಸದಾಗಿ ಮಾಡಲಿಕ್ಕೆ ತೀರ್ಮಾನ ಮಾಡಿದ್ದಾರೆ. ಇದರಲ್ಲಿ ನಮಗೆ ಹೋದ್ ಸಲ ಮತ್ತು ಎಪ್ಪತ್ತೈದನೇ ಇಸ್ವಿಯಿಂದ ನಮಗೆ ಆಗಿರ್ತಕ್ಕಂಥ ಅನ್ಯಾಯಕ್ಕೆ ಕಾರಣ ಅಂದ್ರೆ ಲಿಂಗಾಯತರನ್ನ ಒಂದು ಜಾತಿ ಅಂತ ಪರಿಗಣಿಸಿದ್ದಾರೆ. ಲಿಂಗಾಯತರು ಅಂತಕ್ಕಂಥವ್ರು ಬಸವಣ್ಣವರ ಕಾಲಕ್ಕೆ ಬಸವಾದಿ ಶರಣರ ಪ್ರಭಾವಕ್ಕೊಳಗಾಗಿ ಹಿಂದೂ ಸಮಾಜದ ಎಲ್ಲ ವರ್ಗಗಳ ಜನ ಲಿಂಗಾಯತ ತತ್ವವನ್ನ, ಬಸವ ಧರ್ಮವನ್ನ, ಬಸವಣ್ಣವರ ತತ್ವಗಳನ್ನ ಒಪ್ಪಿಕೊಂಡು ಲಿಂಗಾಯತರಾಗಿದ್ದಾರೆ. ಅವರಲ್ಲಿ ಪರಿಶಿಷ್ಟ ಜಾತಿಯವರಿದ್ದಾರೆ, ಪರಿಶಿಷ್ಟ ಪಂಗಡದವರಿದ್ದಾರೆ, ಅತ್ಯಂತ ಹಿಂದುಳಿದವರಿದ್ದಾರೆ, ಅತಿ ಹಿಂದುಳಿದವರಿದ್ದಾರೆ, ಹಿಂದುಳಿದವರು ಇದ್ದಾರೆ. ಆದ್ರೆ ಪರಿಶಿಷ್ಟ ಜಾತಿ, ಪರಿಶಿಷ್ಟ ಪಂಗಡದವರು, ಅತ್ಯಂತ ಹಿಂದುಳಿದವರು, ಅತಿ ಹಿಂದುಳಿದವರನ್ನ ಬರೀ ಲಿಂಗಾಯತರು ಎಂಬ ಒಂದೇ ಕಾರಣಕ್ಕಾಗಿ ಈ ಹಾವನೂರು ಆಯೋಗ, ಚಿನ್ನಪ್ಪ ರೆಡ್ಡಿ ಆಯೋಗ ಮತ್ತು ಈಗ ಮೊನ್ನೆ ಕಾಂತರಾಜ ಆಯೋಗ ಎಲ್ಲರಿಗೂ ಕೂಡಿಸಿ ಬರೀ ಹಿಂದುಳಿದ ಅಂತ ತ್ರೀ ಬಿ ಅಲ್ಲಿ ಸೇರಿಸಿದ್ದಾರೆ. ಇದರಿಂದ ನಮ್ಮ ಸಮಾಜದ ಹಿಂದುಳಿದ ವರ್ಗಗಳಿಗೆ ಬಹಳ ಅನ್ಯಾಯ ಆಗಿದೆ. ಅದರಲ್ಲಿ ಮುಖ್ಯವಾದಂತಹ ಒಂದು ವರ್ಗಗಳು ಅಂದ್ರೆ ನೇಕಾರರು, ಹಟಗಾರರು, ಶಿವಶಿಂಪಿ, ರೆಡ್ಡಿ, ಸಾದರು, ಮತ್ತೆ ಗಾಣಿಗರು, ನಾ ನಾ ಮಡಿವಾಳರು, ಹೂಗಾರರು, ನಾಯಿಂದರು, ಕಂಬಾರರು, ಕುಂಬಾರರು, ಕಂಸಾಳೆಯವರು, ಈ ರೀತಿ ಹೆಳವರು, ಕುರುಬರು, ಲಿಂಗಾಯತ ಕುರುಬರಿಗೆ ಬಹಳ ಅನ್ಯಾಯ ಆಗಿದೆ. ನಮ್ಮ ವಾದ ಏನು ಅಂತಂದ್ರೆ, ನೀವು ಒಂದು ಮಾನದಂಡಗಳನ್ನು ಮಾಡಿದ್ರಿ, ಜಾತಿ, ಜಮೀನಿದೆ ಇಲ್ಲೋ, ಅವ್ರ ಮನೆಯಲ್ಲಿ ಎಷ್ಟು ಜನ ನೌಕರಿಯಲ್ಲಿದ್ದಾರೆ, ಅಥವಾ ಅವ್ರ ಮನೆಯಲ್ಲಿ ಸುಶಿಕ್ಷಿತರು ಎಷ್ಟಿದ್ದಾರೆ, ಅವರಲ್ಲಿ ಕಾರ್ಗಳು ಎಷ್ಟಿದಾವೆ, ಅವರಲ್ಲಿ ಮೋಟರ್ ಸೈಕಲ್ ಎಷ್ಟಿದಾವೆ, ಅವರಲ್ಲಿ ಕ್ರೆಡಿಟ್ ಕಾರ್ಡ್ ಎಷ್ಟಿದಾವೆ, ಇವೆಲ್ಲ ಒಂದು ಮಾನದಂಡಗಳನ್ನು ನೀವು ಮಾಡಿಕೊಂಡು ಒಂದು ಅವರ ಹಿಂದುಳಿಕೆಯನ್ನ ನೀವು ತೀರ್ಮಾನ ಮಾಡ್ತಾ ಇದ್ರಿ. ಮತ್ತು ಆ ಸಮಾಜದಲ್ಲಿ ಎಷ್ಟು ಜನ I A S officers ಇದ್ದಾರೆ, I P S officers ಇದ್ದಾರೆ, ಕೆ ಎ ಎಸ್ ಆಫೀಸರ್ಸ್ ಇದ್ದಾರೆ, ಸರ್ಕಾರದ ಗೆಜೆಟೆಡ್ ಆಫೀಸರ್ಸ್ ಇದ್ದಾರೆ, ಇತ್ಯಾದಿ ಮಾನದಂಡಗಳನ್ನು ತಾವು ಲೆಕ್ಕಕ್ಕೆ ತೆಗೆದುಕೊಂಡು ತಾವು ಅವ್ರಿಗೆ ಮಾರ್ಕ್ಸ್ ಕೊಡ್ತೀರಿ. ಆ ಮಾರ್ಕ್ಸ್ ಪ್ರಕಾರ ನೀವು ಎಲ್ಲರಿಗೂ ಕೊಟ್ಟರೆ ನಮ್ದೇನೂ ಅಭ್ಯಂತರ ಇಲ್ಲ. ಯಾಕಂದ್ರೆ ನೀವು ನೋಡಿ ಏನಾಗಿದೆ ಗೊತ್ತಾ, ಲಿಂಗಾಯತ ಹೆಳವ ಅಂದ್ರೆ ಇಪ್ಪತ್ತು ಮಾರ್ಕ್ಸ್ ಕೊಟ್ಟರು, ಹಿಂದೂ ಹೆಳವ ಅಂದ್ರೆ ನೂರ ಐವತ್ತೊಂದು ಮಾರ್ಕ್ಸ್ ಕೊಟ್ಟರು, ಲಿಂಗಾಯತ ಜಾಡರು ಅಂದ್ರೆ, ಲಿಂಗಾಯತ ಹಟಗಾರರು ಅಂದ್ರೆ ಇಪ್ಪತ್ತು ಮಾರ್ಕ್ಸ್ ಕೊಟ್ಟಾರೆ, ಹಿಂದೂ ಜಾಡರು ಅಂತಂದ್ರೆ ಅವ್ರಿಗೆ ಯಾವ ತೊಂಬತ್ತೇಳು ಮಾರ್ಕ್ಸ್ ಕೊಟ್ಟಿದ್ದಾರೆ. ಈ ರೀತಿ ಶಿಂಪಿ ಅವ್ರ ವಿಷಯದಲ್ಲಿ ಲಿಂಗಾಯತ ಶಿಂಪಿ ಅಂದ್ರೆ ಇಪ್ಪತ್ತೇಳು ಮಾರ್ಕ್ಸ್, ಆದ್ರೆ ಹಿಂದೂ ಶಿಂಪಿ ಅಂದ್ರೆ ಅವನಿಗೆ ತೊಂಬತ್ತೈದು ಮಾರ್ಕ್ಸ್. ಈ ರೀತಿ ನಮ್ಮ ಸಮಾಜದ ಮೂವತ್ತೆರಡು ವರ್ಗಗಳಿಗೆ ಅನ್ಯಾಯ ಆಗಿದೆ. ಈಗ ನಾವು ಹೋದ ಸಮಾಜದ ನಾವು ತಗೊಂಡ್ರೀಗ ಕಾಂತರಾಜ್ ಆಯೋಗದ ವರದಿನ ನಾವು ಈಗ ಡೀಟೇಲ್ ನಮ್ಮ ರೇಣುಕಾ ಪ್ರಸನ್ನ ಅದರದ್ದು ಡೀಟೇಲ್ ಯಾರ್ಯಾರಿಗೆ ಎಷ್ಟೆಷ್ಟು ಮಾರ್ಕ್ಸ್ ಕೊಟ್ಟಾರ ಅನ್ನೋದು ತೆಗೆದಿದ್ದಾರೆ, ಆಯೋಗದಿಂದ ತರಿಸಿದ್ದಾರೆ. ಈಗ ಅದನ್ನು ನಾವು ನೋಡಿದ ಮೇಲೆ ಏನಾಗಿದೆ ಅಂದ್ರೆ, ಈವನ್ ಪಂಚಮಸಾಲಿಗಳು ಆಟೋಮೆಟಿಕ್ ಆಗಿ ಟೂ ಎ ಹೋಗ್ತಾರೆ, ಬೇಡಿಕೆ ಮಾಡಬೇಕಾಗಿಲ್ಲ. ಈಗ ಕಾಂತರಾಜ ಆಯೋಗದವರು ನಿಗದಿಪಡಿಸಿದ ಮಾನದಂಡಗಳ ಪ್ರಕಾರ ಪಂಚಮಸಾಲಿಗಳಿಗೆ ಏನು ಅವ್ರು ಮಾರ್ಕ್ಸ್ ಕೊಟ್ಟಾರ, ಆ ಮಾರ್ಕ್ಸ್ ಪ್ರಕಾರ ಆಟೋಮೆಟಿಕ್ ಅವ್ರು ಟೂ ಎಗೆ ಹೋಗ್ತಾರೆ. ಕೂಡಲ ಸಂಗಮ ಸ್ವಾಮೀಜಿನೂ ಬೇಡ, ಬಸವಗೌಡನೂ ಬೇಡ, ವಿಜಯಾನಂದನೂ ಬೇಡ, ಯಾರೂ ಬೇಡ. ಆದ್ರೆ ಈ ಅವ್ರನ್ನ ತಂದು ನೀವು ಲಿಂಗಾಯತರೊಳಗೆ ಸೇರಿಸಿದ್ರಿ ತ್ರೀ ಬಿ ಅಲ್ಲಿ. ಹೀಗೆ ಬಹಳ ಅನ್ಯಾಯ ಆಗಿದ್ದಾವೆ. ಈ ಅನ್ಯಾಯಗಳ ಬಗ್ಗೆ ನಾವು ವಿಶೇಷವಾಗಿ ಸ್ಟಡಿ ಮಾಡಿ ಯಾವುದನ್ನ ನಾವು ಆಯೋಗದ ಗಮನಕ್ಕೆ ಯಾವ ರೀತಿ ತರಬೇಕು, ಮುಖ್ಯಮಂತ್ರಿಗಳ ಗಮನಕ್ಕೆ ಯಾವ ರೀತಿ ತರಬೇಕು, ನಮ್ಮ ಶಾಸಕರು ಮತ್ತು ಮುಖ್ಯಮಂತ್ರಿ ಗಮನಕ್ಕೆ, ಮಂತ್ರಿಗಳ ಗಮನಕ್ಕೆ ಯಾವ ರೀತಿ ತರಬೇಕು, ಅದನ್ನು ಚರ್ಚೆ ಮಾಡ್ಬೇಕಾಗ್ತದೆ.
ನಾವು ಮಹಾಸಭೆಯಿಂದ ನಾವು ಮಾಡ್ತೀವಿ. ಅದರ ಜವಾಬ್ದಾರಿಯನ್ನು ನಾನೇ ವಹಿಸ್ಕೊಳ್ತೀನಿ. ನಾನು ಈಶ್ವರ್ ಅವರ ಅನುಮತಿಯನ್ನು ಪಡೆದುಕೊಂಡು, ಯಜಮಾನರ ಅನುಮತಿ ಪಡೆದುಕೊಂಡು ನಾನು ಏನೇನು ಇದನ್ನ ಮಾಡಬೇಕು ಅದನ್ನ ಮಾಡ್ತೀನಿ. ಇನ್ನು ಎರಡನೇ ವಿಷಯ ಏನಾಗಿದೆ ಅಂತಂದ್ರೆ, ಈಗ ಈ ಒಂದು ಇದು ಶೈಕ್ಷಣಿಕ ಮತ್ತು ಸಾಮಾಜಿಕ ಸಮೀಕ್ಷೆ. ಇದರಲ್ಲಿ ನಾವು ತಿಳಿಯೋದು ಬರಲ್ಲ. ಯಾಕಂದ್ರೆ ಲಿಂಗಾಯತ ಮಚ್ಚಿಗಾರ ಹೋದ್ರೆ ಲಿಂಗಾಯತ ಸಮಗಾರರು, ಲಿಂಗಾಯತ ಡೋರು, ಮತ್ತೆ ಲಿಂಗಾಯತ ಮಾದರು. ನಮ್ಮ ಯಜಮಾನ್ ಬಂದು ಒಂದು ಅಂತ ಆಯ್ತು. ಹಾ, ಈಗ ಲಿಂಗಾಯತ.